ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಾ ಇರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಆ, ಎಷ್ಟೋ ಜನ ವೀವರ್ಸು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ, ಅರ್ಥ ಆಯ್ತಾ? ತುಂಬ ನಿಮಗೂ ಸಹ ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಕ್ವಶನ್ಸ್ ಕೇಳಿದ್ದಾರೆ. ನಿಮಗೂ ಸಹ ಈ ಕ್ವಶನ್ಸ್ ಇಂದ ನಿಮಗೂ ಸಹ ಆನ್ಸರ್ ಸಿಗುತ್ತೆ, ಅರ್ಥ ಆಯ್ತಾ? ಬರೀ ರೇಷನ್ ಕಾರ್ಡ್ ಬಗ್ಗೆನೇ ಕೇಳಿದ್ದಾರೆ, ಆಯುಷ್ಮಾನ್ ಭಾರತ್ ಕಾರ್ಡ್ ಇದ್ರ ಬಗ್ಗೆನೂ ಸಹ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ದಯವಿಟ್ಟು ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಪೂರ್ತಿಯಾಗಿ ನೋಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇ ಕಮೆಂಟ್ ಯಾವುದು ಅಂದ್ರೆ, ಸ್ನೇಹಿತರೆ, ರೇಷನ್ ಕಾರ್ಡ್ ಬಿಟ್ಟಿರುವ ಟೈಮ್ನಲ್ಲೇ ಹಳೆ ರೇಷನ್ ಕಾರ್ಡಲ್ಲಿ ಹೆಸರನ್ನ ಡಿಲೀಟ್ ಮಾಡಿಸಿ ತಕ್ಷಣ ಹೊಸ ರೇಷನ್ ಕಾರ್ಡ್ಗೆ ಒಂದು ಅರ್ಜಿಯನ್ನು ಹಾಕಿಸ್ಕೊಳ್ಬೋದಾ ಅಂತ ಒಂದು ಕಮೆಂಟ್ ಮಾಡಿದ್ದಾರೆ. ದಯವಿಟ್ಟು ಆ ಥರ ಆಗೋದಿಲ್ಲ. ಯಾಕೆ ಅಂದ್ರೆ ನೀವು ತಿದ್ದುಪಡಿಗೆ ಬಿಟ್ಟಾಗ ಒಂದು ರೇಷನ್ ಕಾರ್ಡಲ್ಲಿ ನಿಮ್ಮದು ಹಳೆ ರೇಷನ್ ಕಾರ್ಡಲ್ಲಿ ಹೆಸರಿದ್ರೆ ಇಮಿಡಿಯೇಟ್ಲಿ ನೀವು ಡಿಲೀಟ್ ಮಾಡಿಸ್ಕೊಳ್ಬೇಕಾಗುತ್ತೆ. ಆನಂತರ ಅಕ್ಲಾಟ್ಮೆಂಟ್ನ ತೊಗೊಂಡೋಗಿ ನೀವು ಒಂದು ಫುಡ್ ಆಫೀಸ್ನಲ್ಲಿ ಏನು ಮಾಡಬೇಕು ಅಂದರೆ, ಮೇಯ್ನಾಗಿ ಅಲ್ಲಿ ಅಪ್ರೂವಲನ್ನು ಮಾಡಿಸ್ಕೊಂಡು ಆ ರೇಷನ್ ಕಾರ್ಡಿಂದ ಕಂಪ್ಲೀಟಾಗಿ ಡಿಲೀಟ್ ಆದಮೇಲೆ ಆನಂತರ ನೀವೇನು ಮಾಡಬೇಕು, ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕಾಗುತ್ತೆ. ಅಲ್ಲಿ ತನಕ ಅದು ಡಿಲೀಟೇ ಆಗಿರೋದಿಲ್ಲ, ಅರ್ಥ ಆಯ್ತಾ? ನೀವು ಸೈಬರ್ ಡಿಲೀಟ್ ಮಾಡಿಸಿದ್ರು ಅಷ್ಟೇ, ಇಮಿಡಿಯೇಟ್ಲಿ ಹೆಬ್ಬೆಟ್ಟು ಕೊಟ್ಟು ಡಿಲೀಟ್ ಮಾಡಿಸಿ ಆನಂತರ ನೀವು ಏನಾದರೂ ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಂಡ್ರೆ ದಯವಿಟ್ಟು ಪ್ರಾಬ್ಲಮ್ ಆಗುತ್ತೆ. ನೀವೆಲ್ಲ ಏನು ಮಾಡ್ತೀರಿ ಅಂದರೆ ಡಿಲೀಟ್ ಮಾಡಿಸ್ಕೊಳ್ಳಿ, ಆನಂತರ ಹೊಸ ರೇಷನ್ ಕಾರ್ಡ್ಗೆ ನೀವು ಅರ್ಜಿಯನ್ನು ಆ, ಸಲ್ಲಿಸಿದ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಎಷ್ಟೋ ಜನರು ಇದೇ ರೀತಿ ಇದೇ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ದಯವಿಟ್ಟು ಈ ಥರ ಮಾಡೋದಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ನೀವೇನು ಮಾಡ್ತೀರಾ ಅಂದ್ರೆ ಹಳೆ ರೇಷನ್ ಕಾರ್ಡಲ್ಲಿದ್ದರೆ ಇಮಿಡಿಯೇಟ್ಲಿ ಡಿಲೀಟ್ ಮಾಡಿಸಿ, ಆನಂತರ ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ಒಂದು ಫುಲ್ ಕಂಪ್ಲೀಟ್ ಆಗಿದ ತಕ್ಷಣ ಡಿಲೀಟ್ ಮಾಡಿಸಿರೋದು, ಆನಂತರ ಇನ್ನೊಂದ್ಸರಿ ಒಂದು ಹೊಸ ಅರ್ಜಿ ಬಿಟ್ಟಿದ ತಕ್ಷಣ ಆ, ಒಂದು ಅರ್ಜಿನ ಹಾಕಿಸ್ಕೊಳ್ಬಹುದು, ಅರ್ಥ ಆಯ್ತಾ? ಸರ್, ನೆಕ್ಸ್ಟ್ ಕ್ವಶನ್ ಯಾವುದು ಅಂದ್ರೆ, ಆಯುಷ್ಮಾನ್ ಭಾರತ್ ಕಾರ್ಡ್ ಯಾವ ಯಾವ ಹಾಸ್ಪಿಟಲ್ನಲ್ಲಿ ಒಂದು ಫ್ರೀ ಆಗಿ ಮೆಡಿಸನ್ ಸಿಗುತ್ತೆ ಅಂತ, ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಒಂದು ಇಂಟರ್ವ್ಯೂ ಮಾಡಬೇಕಾದ್ರೆ ಅವರಿಗೆ ಒಂದು ಈ ಕ್ವಶನ್ ಅನ್ನ ಕೇಳಿದೆ, ಅರ್ಥ ಆಯ್ತಾ? ಒಂದು ಲಿಸ್ಟ್ ಅನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಲಿಸ್ಟ್ ಕೊಟ್ಟಿದ ತಕ್ಷಣ ನಾನು ನಿಮ್ಗೆ ಏನು ಮಾಡ್ತೀನಿ ಅಂದ್ರೆ, ಇಂಥ ಒಂದು ಹಾಸ್ಪಿಟಲ್ಗಳಲ್ಲಿ ಬೆಂಗಳೂರಿನಲ್ಲಿ ನೀವು ಅಡ್ಮಿಟ್ ಮಾಡಿದ್ರೆ, ಅಂದರೆ ಅಡ್ಮಿಟ್ ಆದರೆ ಏನು ಮಾಡ್ತಾರೆ, ಫ್ರೀಯಾಗಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಅವರು ಒಂದು ಲಿಸ್ಟನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಅಲ್ಲಿ ತನಕ ವೆಯ್ಟ್ ಮಾಡಿ. ಅವ್ರದ್ದೊಂದು ಯಾವ್ಯಾವ ಹಾಸ್ಪಿಟಲ್ ಲಿಸ್ಟ್ ಕೊಡ್ತಾರೋ ಆ ಒಂದು ಲಿಸ್ಟನ್ನು ನಾನು ನಿಮಗೆ ತೊಗೊಂಡು ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ನಾನು ನಿಮಗೆ ಯಾವ್ಯಾವ ಹಾಸ್ಪಿಟಲ್ನಲ್ಲಿ ಒಂದು ಫ್ರೀ ಟ್ರೀಟ್ಮೆಂಟ್ ಸಿಗಬಹುದು ಇದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ, ಅರ್ಥ ಆಯ್ತಾ? ಆಯುಷ್ಮಾನ್ ಭಾರತ್ ಕಾರ್ಡ್ ಯಾರೆಲ್ಲ ಒಂದು ಮಾಡಿಸ್ಕೊಂಡಿಲ್ವೋ ದಯವಿಟ್ಟು ಮಾಡಿಸ್ಕೊಳ್ಳಿ. ಯಾಕೆ ಅಂದರೆ ಈ ಕಾರ್ಡಿಂದ ಬಿ ಪಿ ಎಲ್ ಕಾರ್ಡ್ ಏನಾದರೂ ಇದ್ದರೆ ನಿಮ್ಮದು ಐದು ಲಕ್ಷ ಒಂದು ಮೆಡಿಸನ್ಸ್ ಆಗಿರ್ಬೋದು, ಒಂದು ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ, ಅರ್ಥ ಆಯ್ತಾ? ಒಂದು ಮೊದಲನೇದಾಗಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರಬೇಕು, ಅಲ್ಲಿಂದ ಒಂದು ರೆಫರೆನ್ಸ್ ಲೆಟರ್ ಸಿಗುತ್ತೆ. ಅದನ್ನು ತೊಗೊಂಡೋಗಿ ನೀವು ಪ್ರೈವೇಟಲ್ಲಿ ಅಡ್ಮಿಟ್ ಆದ್ರೂ ಸಹ ಒಂದು ಆಯುಷ್ಮಾನ್ ಕಾರ್ಡ್ ಬರುತ್ತೆ ಏನಿದೆ, ಆಯುಷ್ಮಾನ್ ಕಾರ್ಡ್ ಏನಿದೆ ಅದು ನಿಮಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇದ್ರ ಬಗ್ಗೆನೇ ನಾನು ಫುಲ್ ಡೀಟೇಲ್ ಆಗಿ ಇಂಟರ್ವ್ಯೂನಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ಅವರೇ ತಿಳಿಸ್ಕೊಟ್ಟಿದ್ದಾರೆ.
ಇದ್ರ ಬಗ್ಗೆ ನಾನು ಯಾವ್ಯಾವ ಹಾಸ್ಪಿಟ್ಲ್ ಅಂತ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಅರ್ಥ ಆಯ್ತಾ? ಸರ್, ನೆಕ್ಸ್ಟ್ ಕ್ವಶನ್ ಯಾವುದು ಅಂದರೆ, ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಒಂದು ಬಿ ಪಿ ಎಲ್ ಕಾರ್ಡ್ನ ಅಪ್ರೂವಲ್ ಮಾಡಿಕೊಡ್ತಾರ ಅಂತ ಕೇಳಿದ್ರೆ, ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ, ಹೋದ ಸರಿ ನಾನು ಹೋದ ಒಂದು ಹದಿನೈದು ದಿನದ ಹಿಂದೆ, ಹದಿನೈದು ದಿನನೂ ಆಗಿಲ್ಲ ಅಂದ್ಕೊಳ್ತೀನಿ, ಆ ಟೈಮ್ನಲ್ಲಿ ಒಂದು ಅಪ್ರೂವಲ್ ಡೇಟ್ ಕೊಟ್ಟಿದ್ರು, ಅರ್ಥ ಆಯ್ತಾ? ಆ ಡೇಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ನೀವು ಆಗಲೇ ಆ ಕ್ಷಣದಲ್ಲೇ ಹೋಗಿ ನೀವು ಅಪ್ರೂವಲನ್ನು ಮಾಡಿಸ್ಕೊಳ್ಬೋದಾಗಿತ್ತು. ದಯವಿಟ್ಟು ಅದನ್ನು ಮಿಸ್ ಆಗಿದ್ದೀರಾ ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ, ಅರ್ಥ ಆಯ್ತಾ? ಮಾರ್ಚ್ ಒಂದನೇ ತಾರೀಕಿಂದ ಹಿಡಿದು ಒಂದು ಏಪ್ರಿಲ್ ಮೂವತ್ತೊಂದನೇ ತಾರೀಕು ಒಳಗಡೆ ಏನು ಮಾಡ್ತಾರೆ, ಅಪ್ರೂವಲ್ ಅಂದರೆ ರೇಷನ್ ಕಾರ್ಡ್ ವಿಲೇವರಿಯನ್ನು ಮಾಡ್ತಾರೆ, ವೆರಿಫಿಕೇಷನ್ ಮಾಡಿ ಅಪ್ರೂವಲನ್ನು ಮಾಡಿಕೊಡ್ತಾರೆ. ಆ ಟೈಮ್ನಲ್ಲಿ ಇದು ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಇಮಿಡಿಯೇಟ್ಲಿ ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಇಮಿಡಿಯೇಟ್ಲಿ ಮಾಡಿಕೊಡ್ತಾರೆ. ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಮಾತ್ರ, ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ದಾಖಲಾತಿಗಳು ನಿಮ್ಮ ಹತ್ರ ಇದ್ದರೆ ಮಾತ್ರ ಒಂದು ಮೆಡಿಕಲ್ ಎಮರ್ಜೆನ್ಸಿಗೆ ಅಪ್ರೂವಲನ್ನು ಮಾಡಿಕೊಡ್ತಾರೆ. ಏನು ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅಪ್ರೂವಲ್ ಮಾಡಿಕೊಡೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಸರ್, ನೆಕ್ಸ್ಟ್ ಕ್ವಶನ್ ಯಾವುದು ಅಂದರೆ, ಬ್ರೋ ಎಲ್ಲರದು ಕ್ಯಾಶ್ ಟು ಇನ್ಕಮ್ ಇರಬೇಕಾ? ಹೊಸದಾಗಿ ಅಪ್ಲಿಕೇಶನ್ ಹಾಕ್ಸಿರ್ತೀರಾ, ಅರ್ಥ ಆಯ್ತಾ? ಇವಾಗ ಎಲ್ರದ್ದು ಕ್ಯಾಶ್ ಟು ಇನ್ಕಮ್ ಹಾಕಿ ಒಂದು ಅಕ್ಲಾಟ್ಮೆಂಟ್ ಆಗಿ ಆಧಾರ್ ಕಾರ್ಡ್ ಹಾಕಿ ಒಂದು ಫುಡ್ ಆಫೀಸ್ಗೆ ಸಬ್ಮಿಟ್ ಮಾಡಬೇಕಂತ ನಾನೊಂದು ವಿಡಿಯೋ ಮಾಡಿದ್ದೆ, ಅದ್ರ ಬಗ್ಗೆ ಕೇಳ್ತಿದ್ದಾರೆ. ಎಲ್ರದ್ದು ಕ್ಯಾಶ್ ಟು ಇನ್ಕಮ್ನ ನೀವು ಒಂದು ಫುಡ್ ಆಫೀಸ್ನಲ್ಲಿ ಅಪ್ರೋ ಸಬ್ಮಿಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಅದರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಯಾವುದೇ ರೀತಿಯ ಒಂದು ಬೆನಿಫಿಟ್ಸ್ ಇದ್ರೂ ನಿಮಗೆ ಇಮಿಡಿಯೇಟ್ಲಿ ಯೂಸ್ ಆಗುತ್ತೆ ಇನ್ಕಮ್ ಸರ್ಟಿಫಿಕೇಟು. ಯಾರೆಲ್ಲ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸಿಲ್ಲ, ಇಮಿಡಿಯೇಟ್ಲಿ ಮಾಡಿಸ್ಕೊಳ್ಳಿ. ಎಲ್ಲರದ್ದು ಸಬ್ಮಿಟ್ ಮಾಡಿದ್ರೆ ತುಂಬ ಒಳ್ಳೆಯದು, ಅರ್ಥ ಆಯ್ತಾ? ಸಣ್ಣ ಪುಟ್ಟ ರೀಸನ್ಸ್ಗಳಿದ್ದರೆ ರಿಜೆಕ್ಟ್ ಮಾಡುವಂಥ ಒಂದು ಸಾಧ್ಯತೆಗಳಿರ್ತದೆ. ದಯವಿಟ್ಟು ಆ ಸಣ್ಣ ಪುಟ್ಟ ರೀಸನ್ನು ಸಹ ಇಲ್ಲದೆ ಇರೋ ಥರ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಈ ಒಂದು ಎಲ್ಲರದ್ದು ಕ್ಯಾಸ್ಟು ಇನ್ಕಮ್ ಇದ್ದರೆ ತುಂಬ ಉತ್ತಮ. ಮಕ್ಕಳದು ಅಂದರೆ ಏನು ಪರವಾಗಿಲ್ಲ, ಬೇಕಾಗಿಲ್ಲ. ಆರು ವರ್ಷದ ಒಳಗಿನ ಮಕ್ಕಳಾಗಿದ್ದರೆ, ಅಂದರೆ ಆರು ವರ್ಷದ ಮೇಲ್ಪಟ್ಟಿರುವಂಥ ಯಾರೇ ಆಗಿರಲಿ, ಅವ್ರದ್ದು ಕ್ಯಾಸ್ಟು ಇನ್ಕಮ್ ಆಧಾರ್ ಕಾರ್ಡ್ನ ಸಬ್ಮಿಟ್ ಮಾಡೋದಕ್ಕೆ ಪ್ರಯತ್ನ ಪಡಿ, ಅರ್ಥ ಆಯ್ತಾ? ಫ್ಯಾಮಿಲಿಯಲ್ಲಿ ಯಾರ್ದಾದ್ರೂ ಒಬ್ಬರಿದ್ರದ್ದು ನಡೆಯುತ್ತೆ, ಅಪ್ಲಿಕೇಶನ್ ತಗೊಳುತ್ತೆ. ಎಲ್ರದ್ದು ಒಂದು ಸಬ್ಮಿಟ್ ಮಾಡಿ ದಾಖಲಾತಿಗಳು ಕೊಡೋದ್ರಿಂದ ನಿಮಗೂ ಒಂದು ಸ್ವಲ್ಪ ಸೇಫ್ಟಿ ಇರುತ್ತೆ ಅಷ್ಟೇ, ಅರ್ಥ ಆಯ್ತಾ? ಕ್ವಶನ್ ಯಾವುದು ಅಂದರೆ ಸರ್, ನೆಕ್ಸ್ಟ್ ಕ್ವಶನ್ ಯಾವುದು ಅಂದರೆ, ಬರೋ ಆಧಾರ್ ಕಾರ್ಡ್ ಮೇಲೆ ಕಡ್ಡಾಯವಾಗಿ ಮನೆ ನಂಬರ್ ಮತ್ತು ಗಲ್ಲಿ ಹೆಸರು ಕೂಡ ಇರಬೇಕಾಗುತ್ತಾ? ಅಂದ್ರೆ ನನ್ನ ಆಧಾರ್ ಕಾರ್ಡ್ ಮೇಲೆ ಹೆಸರು, ಅಡ್ರೆಸ್, ಮೊಬೈಲ್ ನಂಬರ್ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ನೀವೇನು ಮಾಡ್ತೀರಾ ಅಂದ್ರೆ, ಟೌನ್ಗಳಲ್ಲಿ, ಸಿಟಿಗಳಲ್ಲಿ ವಾಸ ಮಾಡ್ತಿರುವಂಥವ್ರು ಮನೆ ನಂಬರು ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮನೆ ನಂಬರು, ಏರಿಯಾ ನಂಬರು, ಅರ್ಥ ಆಯ್ತಾ? ವೆರಿಫಿಕೇಶನ್ ಮಾಡಬೇಕಾದ್ರೆ ಅವ್ರ ಅಡ್ರೆಸ್ ವೆರಿಫಿಕೇಶನ್ ಏನಾದ್ರು ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ರಿಜೆಕ್ಟ್ ಆಗುವಂತ ಒಂದು ಸಾಧ್ಯತೆಗಳು ಇರ್ತದೆ, ಅರ್ಥ ಆಯ್ತಾ? ನೀವೇನ್ ಮಾಡ್ತೀರಾ ಅಂದ್ರೆ, ನಿಮ್ದು ಮನೆ ನಂಬರ್ ಸಿಟಿ ಒಳಗಡೆ ಇದ್ರೆ ನೀವು ಮನೆ ನಂಬರ್ ಹಾಕಿಸ್ಕೊಳ್ಳಿ, ಅರ್ಥ ಆಯ್ತಾ? ನೀವೇನಾದ್ರೂ ಹಳ್ಳಿ ಕಡೆ ಇದ್ರೂ ಮನೆ ನಂಬರು ಬೇಕಾದ್ರೆ ಹಾಕಿಸ್ಕೊಳ್ಳಿ, ಅರ್ಥ ಆಯ್ತಾ? ಹಳ್ಳಿ ಕಡೆ ಅಷ್ಟೊಂದೇನು ಇದು ಮಾಡಲ್ಲ, ಯಾಕೆಂದ್ರೆ ಹಳ್ಳಿ ಒಂದು ಹಳ್ಳಿ ಕಡೆ ಆದ್ರೆ ಬರೀ ಊರ ಹೆಸರು ಮೆನ್ಷನ್ ಮಾಡಿದ್ರೆ ಸಾಕು. ಸಿಟಿ ಕಡೆ ಆದ್ರೆ ಏರಿಯಾ ಮತ್ತೆ ಒಂದು ಮನೆ ನಂಬರ್ ಮೆನ್ಷನ್ ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ತುಂಬಾ ಯೂಸ್ಫುಲ್ ಆಗುತ್ತೆ. ಕೆಲವೊಂದ್ಸರಿ ಅದಕ್ಕೂ ಸಹ ರಿಜೆಕ್ಟ್ ಆಗುವಂತ ಒಂದು ಸಾಧ್ಯತೆಗಳಿರ್ತದೆ, ಅಡ್ರೆಸ್ ವೆರಿಫಿಕೇಶನ್ ಫೇಲ್ ಆಗುತ್ತೆ, ಅರ್ಥ ಆಯ್ತಾ? ನೀವು ಏರಿಯಾ ಹೆಸರು ಮತ್ತೆ ಪಿನ್ ಕೋಡು, ಅಡ್ರೆಸ್ ಕರೆಕ್ಟ್ ಆಗಿರ್ಲಿ, ಅರ್ಥ ಆಯ್ತಾ? ಆಧಾರ್ ಕಾರ್ಡ್ ಅಲ್ಲಿ ಅಡ್ರೆಸ್ ಆಗಿರ್ಬೋದು, ಒಂದು ನೇಮ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಬಟ್ ಎನಿ ಒಂದು ಡೇಟಾನು ಪರ್ಫೆಕ್ಟ್ ಆಗಿರ್ಬೇಕಾಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಇಮಿಡಿಯೇಟ್ಲಿ ಕೂಡಲೇ ಸರಿಪಡಿಸ್ಕೊಳ್ಳಿ. ನೆಕ್ಸ್ಟ್ ಒಂದು ರೇಷನ್ ಕಾರ್ಡ್ ಹೊಸದಾಗಿ ಬಿಟ್ಟಿದ ತಕ್ಷಣ ನೀವು ಅಪ್ಲೈಯನ್ನು ಮಾಡಬಹುದು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ ಆಗಿ ನಿಮಗೂ ಸಹ ಯೂಸ್ಫುಲ್ ಆಗಿರುವಂಥ ಒಂದು ಹೊಸ ಹೊಸ ಒಂದು ಕ್ವಶನ್ಸ್ಗಳಿಗೆ ನಾನು ನಿಮಗೆ ರಿಪ್ಲೈನ ಕೊಟ್ಟಿದ್ದೀನಿ. ದಯವಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ನಂಬರ್ ಪ್ಲೇಟ್ ಏನಿದೆ, ಎಚ್ ಎಸ್ ಆರ್ ಪಿ ಯಾವುದು ನಂಬರ್ ಪ್ಲೇಟ್ ಏನಿದೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾಳಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.